ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಪರಿಚಯ ವ್ಯಕ್ತಿಯಿಂದಲೇ ಚಿನ್ನಾಭರಣ ದೋಚಿ ತಾಯಿ ಮಕ್ಕಳ ಹತ್ಯೆ. ಹತ್ಯೆ ಮಾಡಿದ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ. ಶ್ರೀ ಗಾಯತ್ರಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ. ಹಾಸನ ಅಲ್ಲದೆ ಹೊರ ಜಿಲ್ಲೆಗಳಿಂದ ಸದಸ್ಯರು ಬಂದು ಮತದಾನ. ಮತ್ತು ಮಾಜಿ ಪ್ರಧಾನಿ ಕುಟುಂಬದ ಆಪ್ತವಲಯದಲ್ಲಿ ಗುರುತಿಸಿಕೊಂಡಿದ್ದ ಜೆಡಿಎಸ್ನ ಪ್ರಭಾವಿ ಮುಖಂಡರು ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಶ್ರೇಯಸ್ ಪಟೇಲ್ ನಿವಾಸದಲ್ಲಿ ಕಾಂಗ್ರೆಸ್ ಸೇರ್ಪಡೆ. ವಾರ್ತೆಗಳ ವಿವರ. ಪರಿಚಯವಿದ್ದ ವ್ಯಕ್ತಿಯಿಂದಲೇ ಚಿನ್ನಾಭರಣ ದೋಚಿದ್ದಲ್ಲದೆ ತಾಯಿ ಮತ್ತು ಇಬ್ಬರು ಮಕ್ಕಳನ್ನ ಹತ್ಯೆ ಮಾಡಿದ ಆರೋಪಿಯನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಿರುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಚಿನ್ನಾಭರಣ ದೋಚಿಕೊಂಡು ಹತ್ಯೆಗೈದಿರುವುದನ್ನು ಮರೆಮಾಚುವ ಉದ್ದೇಶದಿಂದ ಮನೆಯೊಳಗೆ ಗ್ಯಾಸ್ ವಿಷ ಅನಿಲ ಬಿಟ್ಟು ಪರಾರಿಯಾಗಿದ್ದ ಆರೋಪಿಯನ್ನ ಬಂಧಿಸಿದ್ದಾರೆ. ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಯಲಗುಂದ ಗ್ರಾಮದ ವಾಸಿ ಹುಲಿಯಮ್ಮ ಕೋಮ್ ಲೇಟ್ ನಂಜುಂಡಪ್ಪರವರ ಮಗಳು ಶಿವಮ್ಮ ಮತ್ತು ಅಳಿಯ ತೀರ್ಥಪ್ರಸಾದ್ ಇವರ ಮಕ್ಕಳಾದ ಒಂಬತ್ತು ವರ್ಷದ ಪವನ್ ಮತ್ತು ಏಳು ವರ್ಷದ ಸಿಂಚನಾ ಅವರುಗಳೊಂದಿಗೆ ಹಾಸನದ ಸಾಲಗಾಮ ರಸ್ತೆ ದಾಸರಕೊಪ್ಪಲಿನ ಪದ್ಮಾ ಅವರ ಮನೆಯನ್ನ ಭೋಗ್ಯ ಮಾಡಿಕೊಂಡು ವಾಸವಾಗಿರುತ್ತಾರೆ. ತೀರ್ಥಪ್ರಸಾದ್ ರವರು ತುಮಕೂರಿನಲ್ಲಿ ಬೇಕರಿ ಕೆಲಸ ಮಾಡಿಕೊಂಡು ಆಗಾಗ್ಗೆ ಮನೆಗೆ ಬಂದು ಹೋಗುತ್ತಿದ್ದರು.
ಅವತ್ತು ಪೆನ್ಷನ್ಸ್ ಮೊಹಲ್ಲಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಯು ಡಿ ಆರ್ ಒಂದು ರಿಪೋರ್ಟ್ ಆಗುತ್ತೆ ದಾಸರಕೊಪ್ಪಲಲ್ಲಿ. ಅಲ್ಲಿ ಮೂರು ಜನ, ಒಬ್ಬರು ತರ್ಟಿ ಫೈವ್ ಇಯರ್ ಲೇಡಿ ಮತ್ತು ಇಬ್ಬರು ಮಕ್ಕಳು, ಒಬ್ಬ ಗಂಡು ಮಗು ಮತ್ತು ಒಬ್ಬ ಹೆಣ್ಮಗುವನ್ನು ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಮೇರೆಗೆ ನಾವು ಒಂದು ಯು ಡಿ ಆರ್ನ ದಾಖಲು ಮಾಡಿಸಿದ್ದೀವಿ. ಅದು ತನಿಖೆಯನ್ನು ಮುಂದುವರಿಸಿದ್ದೀವಿ. ಆ ತನಿಖೆಯನ್ನು ಮುಂದುವರಿಸುವಾಗ ವಿಕ್ಟಿಮ್ ಅವರು ತಾಯಿ ಏನಿದ್ದಾರೋ ಅವರು ಕೆಲವೊಂದು ಸಂಶಯವನ್ನು ನಮಗೆ ಕಣ್ ನಮ್ಮ ಗಮನಕ್ಕೆ ತಂದುಕೊಟ್ರು. ಆ ಸಮಯದಲ್ಲಿ ನಾವು ತನಿಖೆ ಮಾಡುವಾಗ ಮೃತಪಡುವ ಸಮಯದಲ್ಲಿ ಅವ್ರ ಮನೆಯಲ್ಲಿ ನಿಂಗಪ್ಪ ಎಂಬುವರು ವಾಸವಾಗ್ತಾರೋ ನಮಗೆ ತನಿಖೆಯಲ್ಲಿ ಕಂಡು ಬಂತು. ನಿಂಗಪ್ಪ ಅವರು ತೀರ್ಕೊಂಡಿರುವ ಶಿವಮ್ಮ ಜೊತೆಗೆ ಸುಮಾರು ಒಂದು ವರ್ಷ ಹಿಂದೆ ಶಿವಮ್ಮ ಮತ್ತು ಅವ್ರ ಗಂಡ ಧಾರವಾಡಲ್ಲಿ ವಿಜಯಪುರದಲ್ಲಿ ಕೆಲಸ ಮಾಡಿರುವಾಗ ಬೇಕರಿ ಕೆ ಇಟ್ಕೊಂಡಿರುವಾಗ ಅವ್ರ ಪರಿಚಯನ ಆಗ್ತಾರೆ ಆಗಿತ್ತು ಅವರಿಗೆ. ಆ ಸಮಯದಲ್ಲಿ ಅವ್ರಿಗೆ ಸ್ವಲ್ಪ ಹಣಕಾಸು ವ್ಯವ ವ್ಯವಹಾರ ನಡೀತಾ ಇತ್ತು. ಅದಾದಮೇಲೆ ಶಿವಮ್ಮ ಮತ್ತು ಅವ್ರ ಗಂಡ ಬಂದು ಹಾಸನ ಜಿಲ್ಲೆಯಲ್ಲಿ ದಾಸರಕೊಪ್ಪಲ್ಲಿ ಒಂದು ಮನೆ ಮಾಡ್ಕೊಂಡಿರ್ತಾರೆ. ಈ ಸಮಯದಲ್ಲಿ ಇವ್ರ ಪರಿಚಯನ ಮುಂದುವರಿಸ್ತಾರೆ. ಇವ್ರ ಮನೆಯಲ್ಲಿ ಡ್ರೈವರ್ ಆಗಿ ನಿಂಗಪ್ಪ ಅವರು ನಿಂಗಪ್ಪ ಅವರು ಮೂಲತಃ ವಿಜಯಪುರ, ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಬ ಕೆಲಸ ಮಾಡ್ಕೊ ಬರುವ ಸಮಯದಲ್ಲಿ ಇವರು ಹಣಕಾಸು ವಿಚಾರದಲ್ಲಿ ಸ್ವಲ್ಪ ವೈಮನಸ್ಸಿತ್ತು ಅಂತ ತನಿಖೆಯಲ್ಲಿ ಕಂಡು ಬಂದಿದೆ. ಈ ವಿಚಾರವಾಗಿ ಇಪ್ಪತ್ತೈದು
ಈ ಹಿಂದೆ ಬಿಜಾಪುರ ಜಿಲ್ಲೆ ಒಬಲೇಶ್ವರ ಗ್ರಾಮದಲ್ಲಿ ಬೇಕರಿಯಲ್ಲಿ ಕೆಲಸ ಮಾಡಿಕೊಂಡಿದ್ದಾಗ ಪರಿಚಯ ಹಾಗೂ ಸ್ನೇಹಿತನಾದ ಬಿಜಾಪುರ ಜಿಲ್ಲೆ ಒಬಲೇಶ್ವರ ಗ್ರಾಮದ ವಾಸಿ ನಿಂಗಪ್ಪ ಕಾಗವಾಡ ಜನವರಿ ಒಂದರಂದು ಮಗಳ ಮನೆಗೆ ಬಂದಿದ್ದು, ತೀರ್ಥಪ್ರಸಾದ್ ಇಲ್ಲದ ಸಮಯದಲ್ಲಿ ಸಲುಗೆಯಿಂದ ಮನೆಗೆ ಬಂದು ಇರುತ್ತಿದ್ದನು. ಈ ವೇಳೆ ಶಿವಮ್ಮನ ಬಳಿ ಹಣ ಕೇಳಿದ್ದು ನಿರಾಕರಿಸಿದ ಕಾರಣ ನಿಂಗಪ್ಪ ಕಾಗವಾಡ ದುರುದ್ದೇಶದಿಂದ ಶಿವಮ್ಮ ಕೂಂ ಮೂವತ್ತೈದು ವರ್ಷ ಮತ್ತು ಮಕ್ಕಳಾದ ಒಂಬತ್ತು ವರ್ಷದ ಪವನ್ ಮತ್ತು ಏಳು ವರ್ಷದ ಸಿಂಚಳಾಲನ್ನ ಕೊಲೆ ಮಾಡಿ ಶಿವಮ್ಮರವರ ಕೊರಳಿನಲ್ಲಿದ್ದ ಕಾಸುಗಳು ಮತ್ತು ಗುಂಡುಗಳಲ್ಲಿದ್ದ ಚಿನ್ನದ ತಾಳಿ ಸಮೇತ ಮಾಂಗಲ್ಯಸರ, ಬೆಳ್ಳಿಯ ಕಾಲು ಚೈನು ಹಾಗೂ ವಿವೋ ಮೊಬೈಲ್ ಅನ್ನ ದೋಚಿದ್ದನು. ಕೊಲೆ ಮಾಡಿರುವುದನ್ನು ಮರೆಮಾಚುವ ಉದ್ದೇಶದಿಂದ ಮನೆಯೊಳಗೆ ಗ್ಯಾಸ್ ಸಿಲಿಂಡರ್ನ ಪೈಪನ್ನು ಕಿತ್ತು ಗ್ಯಾಸ್ನ ವಿಷ ಅನಿಲ ಬಿಟ್ಟು ಮನೆಯ ಹೊರಗಡೆಯಿಂದ ಡೋರ್ ಲಾಕ್ ಮಾಡಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದನು. ಕೊಲೆಯಾದ ಮಾರನೇ ದಿನ ಹುಲಿಯಮ್ಮ ಮತ್ತು ಹಳಿಯ ತೀರ್ಥಪ್ರಸಾದ್ ಮಗಳ ಮನೆಯ ಹತ್ತಿರ ಬಂದು ನೋಡಲಾಗಿ ಶಿವಮ್ಮ, ಮಕ್ಕಳಾದ ಪಾವನ ಮತ್ತು ಸಿಂಚನ ಮೃತಪಟ್ಟಿದ್ದು, ಇವರ ಸಾವಿನ ಅನುಮಾನ ಬಂದು ವೈದ್ಯಕೀಯ ಪರೀಕ್ಷೆ ನಂತರ ಶವಸಂಸ್ಕಾರ ಮಾಡಿದ್ದರು. ಮೃತಳ ತಾಯಿ ಕೊಟ್ಟ ದೂರಿನ ಮೇರೆಗೆ ಪೆನ್ಷನ್ ಮೊಹಲ್ಲಾ ಠಾಣಾದಲ್ಲಿ ಪ್ರಕರಣ ದಾಖಲಿಸಿದ್ದು, ನಂತರ ನಿಂಗಪ್ಪ ಕಾಗವಾಡ ಅವರ ಮೇಲೆ ಅನುಮಾನವಿದ್ದು ಈತನ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಹೇಳಲಾಗಿತ್ತೆಂದು ಹೇಳಿದರು. ದೂರಿನ ಮೇರೆಗೆ ತನಿಖೆ ಚುರುಕುಗೊಳಿಸಿದಾಗ ನಿಂಗಪ್ಪ ಕಾಗವಾಡ ಪೊಲೀಸರ ಬಲೆಗೆ ಸಿಕ್ಕಿಬಿದ್ದಿದ್ದಾನೆಂದು ಮಾಹಿತಿ ನೀಡಿದರು.
ಅವತ್ತೊಂದು ದಿನ ನಿಂಗಪ್ಪ ಅವರು ಶಿವಮ್ಮ ಹತ್ರ ನಮ್ಗೆ ದುಡ್ಡು ಕೊಡಿ ಅಂತ ಮಾತು ಬಂದಾಗ ಗಲಾಟೆ ಶುರುವಾಯಿತು.
ಮೇಡಮ್, ಈ ನಿಂಗಪ್ಪ
ಇವರು ಸುಮಾರು ಎಂಟು ತಿಂಗಳ ಹಿಂದೆ ನಿಂಗಪ್ಪ ಶಿವಮ್ಮ ಮತ್ತು ಅವ್ರ ಯಜಮಾನರು ಏನು ಹಾಸನಲ್ಲಿ ಬಂದು ವಾಸ ಮಾಡ್ತಾರೆ. ಅದಾದ್ಮೇಲೂ ಸಹ ನಿಂಗಪ್ಪ ಅವ್ರನ್ನೂ ಅದೇ ಮನೆಯಲ್ಲಿ ಬಂದು ವಾಸ ಮಾಡ್ತಾರೆ, ಡ್ರೈವಿಂಗ್ ಕೆಲಸ ಮಾಡ್ತಾ ಇರ್ತಾರೆ. ಸೊ ಒಂದೇ ಸಮಯದಲ್ಲಿ ಎಲ್ಲರೂ ಮನೆಯಲ್ಲಿ ಇದ್ದಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಮಾ ತನಿಖೆಯಲ್ಲಿ ಕಂಡು ಬಂದಿದೆ. ಪ್ರಿಲಿಮಿನರಿ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಅವರು ಕುತ್ತಿಗೆಗೆ ಸ್ಟ್ರಾಂಗ್ಯುಲೇಷನ್ ಮಾಡಿದ್ದಾರೆ ಅಂತ ಬಂದಿದೆ. ಬಟ್ ನಾವೀಗ ತನಿಖೆಯನ್ನು ಮುಂದುವರಿಸುವಾಗ ನಾವು ಡೀಟೇಲ್ಡ್ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ನಾವು ಫೈನಲ್ ವರದಿಯನ್ನು ನಾವು ಕಳ್ಸೋಕ್ಕಾಗುತ್ತೆ. ಮರ್ಡರ್ ಮಾಡಾದ ಮೇಲೆ ಅವರು ಸಿಲಿಂಡ್ರನ್ನು ಓಪನ್ ಮಾಡಿದ್ದಾರೆ, ಗ್ಯಾಸ್ ಸಿಲಿಂಡ್ರನ್ನು ಓಪನ್ ಮಾಡಿ ಮನೆಯನ್ನು ಲಾಕ್ ಮಾಡಿದ್ದಾರೆ. ಸೊ ಅವ್ರ ಕಡೆ ಇನ್ನೊಂದು ಚಾಬಿ ಇತ್ತಾ, ಅವ್ರು ಹೇಗೆ ಇನ್ನೊಂದು ಚಾಬಿ ಅವ್ರ ಕೈಯಲ್ಲಿ ಸಿಕ್ತು, ಇಲ್ಲ ಒಳಗಡೆಯಿಂದ ಅವ್ರು ಲಾಕ್ ಮಾಡಿದಾರಾ ಅಂತ ನಾವು ತನಿಖೆ ಮಾಡಬೇಕಾಗಿರುತ್ತೆ.
ಒಳಭಾಗದಲ್ಲಿ.
ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಭಾನುವಾರದಂದು ನಡೆದ ಶ್ರೀ ಗಾಯತ್ರಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಹಾಸನ ಅಲ್ಲದೆ ಹೊರ ಜಿಲ್ಲೆಗಳಿಂದ ಬಂದು ಸದಸ್ಯರು ಮತದಾನ ಮಾಡಿದರು.
ಶ್ರೀ ಗಾಯತ್ರಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಐದು ವರ್ಷಗಳಿಗೊಮ್ಮೆ ನಡೆಯಲಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿಯಿಂದ ಆಶಾ ಕುಮಾರಸ್ವಾಮಿ, ಸಾಮಾನ್ಯದಿಂದ M S Krishnamurthy, doctor Y S Jagadish, N R Jayaram, H S Tilak, ಮಹಿಳಾ ಮೀಸಲಾತಿಯಿಂದ ಎಚ್ಎಸ್ ನಂದಾಮಣಿ, ಸಾಮಾನ್ಯದಿಂದ ಜಿಎಸ್ ಪದ್ಮನಾಭ್, ಮಹಿಳಾ ಮೀಸಲಾತಿಯಿಂದ ಪ್ರೇಮಲತಾ ರಾಜೇಂದ್ರ, ಸಾಮಾನ್ಯದಿಂದ Murali, S Raghunandan, H G Ranganath, B R Varun, S Vijayashankar, A Vijayananda, H N Harish, K P Satyapramod, H P Somashekar ಸೇರಿ ಒಟ್ಟು ಹದಿನೆಂಟು ಜನರು ಚುನಾವಣಾ ಕಣದಲ್ಲಿದ್ದು, ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚುನಾವಣೆ ನಡೆಯುವ ಸ್ಥಳದಲ್ಲಿ ಅಭ್ಯರ್ಥಿಗಳು ಹಾಗೂ ಸ್ಪರ್ಧಿಗಳ ಕಡೆಯವರಿಂದ ಕೊನೆಯ ಪ್ರಚಾರದಲ್ಲಿ ತೊಡಗಿದ್ದರು. ಮತದಾನ ಮಾಡಲೆಂದು ಹಾಸನ ಅಲ್ಲದೆ ಹೊರ ಜಿಲ್ಲೆಗಳಿಂದ ಸದಸ್ಯರು ಬಂದು ಮತದಾನ ಮಾಡಿದರು.
ಹಲೋ, ನಾನು ಇವತ್ತು ಗಾಯತ್ರಿ ಪತ್ತಿನ ಚುನಾವಣೆಗೋಸ್ಕರ ಬೆಂಗಳೂರಿನಿಂದ ಬಂದಿದ್ದೇನೆ. ಗಾಯತ್ರಿ ಪತ್ತು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಚುನಾವಣೆಯಲ್ಲಿ ನಾವು ಎಲೆಕ್ ಚುನಾವ ಚುನಾಯಿತ ಪ್ರತಿನಿಧಿಗಳನ್ನ ಮುಂದೆ ಕೆಲಸ ಮಾಡ್ತಕ್ಕಂಥ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಗಾಯತ್ರಿ ಪತ್ತು ಸೊಗಸಾಗಿ ಕೆಲಸ ಮಾಡ್ತಾ ಇದೆ. ಗಾಯತ್ರಿ ಪತ್ನವ್ರು ಏನಪ್ಪ ಮಾಡಬೇಕು ಅಂದ್ರೆ ನಮ್ಮ ಕಮ್ಯುನಿಟಿಗೆ ಒಂದು ಸೈಟ್ನೆಲ್ಲ ಮಾಡಿ ಆ ವ್ಯವಸ್ಥೆ ಮಾಡಿದ್ರೆ ತುಂಬ ಅನುಕೂಲವಾಗತ್ತೆ. ಮತ್ತು
ನೀವು ಎಷ್ಟು ವರ್ಷದಿಂದ ಆಗಿದ್ದೀರಾ ಮೆಂಬರ್ ಇಲ್ಲಿ?
ಈ ಗಾಯತ್ರಿ ಪತ್ತು ಶುರುವಾದ ಆರಂಭದಿಂದಲೂ ನಾನಿದ್ದೇನೆ.
ಹಾಂ
ಹಿಂದಿದ್ದಂಥ ಕೇಶವ ಅವರೆಲ್ಲ ನಮ್ಮ ಸ್ನೇಹಿತರುಗಳಯ್ಯ, ಕೇಶವ ನರಸಿಂಹಮೂರ್ತಿ ಅವರೆಲ್ಲ ನಮ್ಮ ಸ್ನೇಹಿತರುಗಳಯ್ಯ.
ಹಾಂ.
ಆದ್ದರಿಂದ ಚುನಾವಣೆ ಶಾಂತಿಯುತವಾಗಿ ನಡೀತಾ ಇದೆ. ಬರ್ತಕ್ಕಂಥ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿ ಆ ಪತ್ತಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳಿ ಬಯಸ್ತಾ ಇದ್ದೆ.
ನಿಮ್ಮ ನಿಮ್ಮೂರು ಯಾವುದು?
ನನ್ನ ಊರು ಅಣತಿ, ಚನ್ನಪಟ್ಟಣ ತಾಲೂಕು ಅಣತಿಯವನು.
ಹಾಂ
ನಾನು ವಾಸ ಇರ್ತಕ್ಕಂಥ ಬೆಂಗಳೂರಿನಲ್ಲಿ.
ಹಾಂ ಹಾಂ.
ಹಾಂ, ಚುನಾವಣೆಗೋಸ್ಕರಲೇ ಬಂದಿದ್ದೀನಿ.
ಈಗ ಇವತ್ತು ಏನಕ್ಕೆ ಬಂದಿದ್ದೀರಾ?
ಹೌದು, ಚುನಾವಣೆಗೋಸ್ಕರಲೇ ಬಂದಿದ್ದೀನಿ.
ಹೌದಕ್ಕೋಸ್ಕರ ಬಂದ್ರಾ?
ನನ್ನ ಏ ಏಜ್ ಎಂಬತ್ತೊಂದು ವರ್ಷ ನನಗೆ.
ಹಾಂ ಹಾಂ
ಎಂಬತ್ತೊಂದು ಬಂದು ಈಗ ಮತ್ತೆ ವೋಟ್ ಮಾಡಿ ನನ್ನ ವೋಟಿನ ಹಕ್ಕನ್ನು ಕಳ್ಕೋಬಾರ್ದು ಅಂತ ಹೇಳಿ ವೋಟ್ ಮಾಡಿ ವಾಪಸ್ ಹೊರಡ್ತಾ ಇದ್ದೀನಿ ನಾನು.
ಹಾಂ, ಹೌದಾ? ನಿಮ್ಮ ಹೆಸರು?
ಎ ಆರ್ ಗುಂಡೂರಾವ್ ಅಂತ.
ಹೊಳೆನರಸೀಪುರದ ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ಗಾಯತ್ರಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸಾಮಾನ್ಯ ಚುನಾವಣೆಯಲ್ಲಿ ಬೈಲಾ ಪ್ರಕಾರ ಹದಿಮೂರು ಸ್ಥಾನಗಳಿದ್ದು, ಅದರಲ್ಲಿ ಒಂಬತ್ತು ಸ್ಥಾನಕ್ಕೆ ಸ್ಪರ್ಧೆ ಮಾಡಲಾಗಿದ್ದು, ಒಟ್ಟು ಇಪ್ಪತ್ತು ಜನರು ಆಕಾಂಕ್ಷಿಗಳಾಗಿ ಅರ್ಜಿ ಹಾಕಲಾಗಿದ್ದು, ಸಾಮಾನ್ಯದಿಂದ ಹದಿನೇಳು ಅರ್ಜಿಗಳು ಬಂದಿದ್ದು, ಮಹಿಳೆಗೆ ಎರಡು ಸ್ಥಾನಕ್ಕೆ ನಾಲ್ಕು ಅರ್ಜಿಗಳು ಬಂದಿದ್ದು, ಅದರೊಳಗೆ ಎರಡು ವಿತ್ಡ್ರಾ ಆಗಿದೆ. ಈಗ ಚುನಾವಣಾ ಕಣದಲ್ಲಿ ಒಟ್ಟು ಹದಿನೆಂಟು ಜನರು ಉಳಿದಿದ್ದು, ಸಾಮಾನ್ಯದಲ್ಲಿ ಏಳು ಸ್ಥಾನಗಳಿಗೆ ಹದಿನೈದು ಜನರು ಸ್ಪರ್ಧೆ ಮಾಡಲಾಗುತ್ತಿದ್ದು, ಮಹಿಳೆಯರಲ್ಲಿ ಎರಡು ಸೀಟುಗಳಿಗೆ ಮೂವರು ಇದ್ದಾರೆ ಎಂದರು. ಒಟ್ಟು ಸಾವಿರದ ಮುನ್ನೂರ ಇಪ್ಪತ್ಮೂರು ಜನ ಮತ ಹಾಕಲು ಅರ್ಹತೆ ಪಡೆದಿದ್ದಾರೆ. ಮತ ಹಾಕಲು ಒಟ್ಟು ಮೂರು ಬೂತ್ ಮಾಡಲಾಗಿದೆ. ಜನರಲ್ನಿಂದ ಏಳು ಹಾಗೂ ಮಹಿಳೆಯರಿಂದ ಎರಡು ಸೇರಿ ಒಟ್ಟು ಒಂಬತ್ತು ಜನರು ಆಯ್ಕೆಯಾಗುತ್ತಾರೆ. ಮತದಾನವು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಸಂಜೆ ನಾಲ್ಕರ ನಂತರ ಮತ ಎಣಿಕೆ ಪ್ರಕ್ರಿಯೆ ಆರಂಭವಾಗಿ ಫಲಿತಾಂಶ ಹೊರಬರಲಿದೆ ಎಂದು ಮಾಹಿತಿ ನೀಡಿದರು.
ಸರ್, ಗಾಯತ್ರಿ ಪತ್ತಿನ ಸಹಕಾರ ಸಂಘ, ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆ. ಈ ಚುನಾವಣೆಯಲ್ಲಿ ಬೈಲಾ ಪ್ರಕಾರ ಹದಿಮೂರು ಸ್ಥಾನ ಇದೆ. ಹದಿಮೂರು ಸ್ಥಾನಕ್ಕೆ ಒಂಬತ್ತು ಸ್ಥಾನಕ್ಕೆ ಕಂಟೆಸ್ಟ್ ಆಗಿದೆ. ಅಪ್ಲಿಕೇಶನ್ ಆಗಿದೆ, ಟ್ವೆಂಟಿ ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ ಸಾಮಾನ್ಯಕ್ಕೆ ಹದಿನೈದು ಬಂದಿತ್ತು, ಸಾಮಾನ್ಯಕ್ಕೆ ಹದಿನೇಳು ಬಂದಿತ್ತು, ಮಹಿಳೆಗೆ ಎರಡು ಸ್ಥಾನಕ್ಕೆ ಮೂರು ಬಂದಿತ್ತು. ಅದರಲ್ಲಿ ಎರಡು ವಿತ್ಡ್ರಾವಲ್ ಆಯಿತು. ಟೋಟಲ್ ಕಳೆದ್ರೆ ಹದಿನೆಂಟು ಜನ ಉಳಿದಿದ್ದಾರೆ. ಸಾಮಾನ್ಯದಲ್ಲಿ ಏಳು ಸೀಟಿಗೆ ಹದಿನೈದು ಜನ ಇದ್ದಾರೆ, ಮಹಿಳೆದಲ್ಲಿ ಎರಡು ಸೀಟ್ಗೆ ಮೂರು ಜನ ಇದ್ದಾರೆ ಸರ್. ಟೋಟಲ್ ಎಲಿಜಿಬಲ್ ವೋಟರ್ಸ್ ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಜನ ಇದ್ದಾರೆ ಸರ್. ಮೂರು ಬೂತ್ ಮಾಡಿದ್ದೀವಿ.
ಹ್ಞೂ.
ಟೋಟಲ್ ಆಯ್ಕೆ ಆಗಿರೋ ಸ್ಥಾನಗಳು ಒಂಬತ್ತು, ಜನರಲ್ಲಿಂದ ಏಳು, ಸ ಮಹಿಳಾ ಮೀಸಲಿಂದ ಎರಡು ಸ್ಥಾನಗಳಾಗಬೇಕು ಸರ್.
ಎಷ್ಟು ಗಂಟೆವರೆಗೆ ನಡೀತೆ ಮತದಾನ?
ಸರ್, ಬೆಳಿಗ್ಗೆ ಮತದಾನ ಬಂದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮತದಾನ ನಡೆಯುತ್ತೆ ಸರ್.
ಹಾಂ.
ನಾಲ್ಕು ಗಂಟೆ ನಂತರ ಕೌಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಕೌಂಟಿಂಗ್ ಇವತ್ತೇ ಡಿಕ್ಲೇರ್ ಮಾಡ್ತೀವಿ.
ಕೌಂಟಿಂಗ್.
ಘೋಷಣೆ ಕೌಂಟಿಂಗ್ ಮುಗಿದ ತಕ್ಷಣ ಘೋಷಣೆ ಇಲ್ಲೇ ಮಾಡ್ತೀವಿ ಸರ್.
ಯಾವುದೇ ಒಂದು ಆ, ಆರೋಪಗಳು ಬಂದಿಲ್ವ? ಅದನ್ನು ಓಟ್ಗಳು ಮಿಸ್ ಆಗಿದೆ ಏನಾರ, ಇದಾಗಿದೆ, ತೆಗೆದು ಹೋಗಿದೆ ಪಟ್ಟಿಯಿಂದ ಅಂತ ಏನಾರ?
ಇಲ್ಲ ಸರ್, ಪಟ್ಟಿನ ಸರ್, ಪೋಟಿ ಪಟ್ಟಿ ಸಿದ್ಧಪಡಿಸೋದು ಸಂಘದವರು.
ಹಾಂ
ನಂತರ ನಂತರ ಪರಿಶೀಲನಾಧಿಕಾರಿ ಅಂತ ಒಬ್ರು ಇರ್ತಾರೆ ಇಲಾಖೆಯವರು.
ಹಾಂ
ಅವ್ರ ಪರಿಶೀಲನೆ ನಂತರ ಮಾನ್ಯ ನಿಬಂಧಕರು, ಉಪನಿಬಂಧಕರು, ಜಿಲ್ಲಾ ಚುನಾವಣಾಧಿಕಾರಿಗಳು ಅವ್ರು ಅಪ್ರೂವ್ ಮಾಡಿದ್ಮೇಲೆ ನನಗೆ ಪಟ್ಟಿ ಬರ್ತಾರೆ ರಿಟರ್ನಿಂಗ್ ಅಧಿಕಾರಿಗೆ.
ಹಾಂ.
ಅದ್ರ ಮುಖಾಂತರ ನಾನು ಅದ್ರ ಅದ್ರ ಪ್ರಕಾರವಾಗಿ ನಾನು ಚುನಾವಣೆ ಮಾಡ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು?
ಮಂಜುನಾಥ ಎನ್ ಸರ್, ಸಹಕಾರ ಅಭಿವೃದ್ಧಿ ಅಧಿಕಾರಿ, ಹೊಳೆನರಸೀಪುರ.
ಮಾಜಿ ಪ್ರಧಾನಿ ಕುಟುಂಬದ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಜೆಡಿಎಸ್ನ ಹಳೆಕೋಟೆ ಹೋಬಳಿ ವ್ಯಾಪ್ತಿಯ ಪ್ರಭಾವಿ ಮುಖಂಡರುಗಳು ನೂರಾರು ಬೆಂಬಲಿಗರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಶ್ರೇಯಸ್ ಪಟೇಲ್ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದರು. ನೂತನವಾಗಿ ಪಕ್ಷಕ್ಕೆ ಸೇರ್ಪಡೆಗೊಂಡ ಮುಖಂಡರುಗಳನ್ನ ಬರಮಾಡಿಕೊಂಡ ಶ್ರೇಯಸ್ ಪಟೇಲ್ ಅವರು ಅವರಿಗೆ ಕೇಕ್ ತಿನ್ನಿಸಿ ಸನ್ಮಾನಿಸಿ ಬೃಹತ್ ಗುಲಾಬಿ ಹಾರವನ್ನ ಅವರ ಕೊರಳಿಗೆ ಸಮರ್ಪಿಸುವುದರ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎಚ್ವಿ ಪುಟ್ಟರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ಡಿ ಲಕ್ಷ್ಮಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೆಕೆ ಲೋಕೇಶ್, ಪುರಸಭೆ ಸದಸ್ಯ ಬೈರಶೆಟ್ಟಿ, ಮಾಜಿ ಸದಸ್ಯ ಎಸ್ಜೆ ಕುಮಾರ್, ಮುಖಂಡರುಗಳಾದ ಉಮೇಶ್, ಎಪಿಎಂಸಿ ನಾಮನಿರ್ದೇಶಕ ಮಾಜಿ ಸದಸ್ಯರಾದ ಎಚ್ಕೆ ಮಹೇಶ್ ಇತರರು ಹಾಜರಿದ್ದು ಬರಮಾಡಿಕೊಂಡರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ.
ಮನೆಯಲ್ಲಿ ಮಗುವಿರಲಿ, ಮಡಿಲಲ್ಲಿ ತುಂಬಿರಲಿ ಸಂತಸ ಎಲ್ಲೆಲ್ಲೂ. ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, Hassan ಮತ್ತು ಮೈಸೂರು.
Exclusive showroom. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
Hassan. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba granites and ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba granites and ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು ನಲವತ್ತೈದು ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ. ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್.
ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರೀ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ mobile number nine double eight six two five nine three two four.
ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ ಮೂವತ್ತು ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ ಎಂಟುನೂರ ಐವತ್ತು ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ ಇಪ್ಪತ್ತು ಸಾವಿರ ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, ಮೂವತ್ತು ಸಾವಿರ ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂತಹ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ, ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಶನಿವಾರ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಕಡಲೆ ಬೆಳೆ ನಾಶವಾಗಿದೆ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಬರಗೂರು ಗ್ರಾಮದಲ್ಲಿ ಸುಮಾರು ನೂರು ಎಕರೆ ಜಮೀನುಗಳಲ್ಲಿ ರೈತರು ಕಡಲೆ ಬೆಳೆ ಬೆಳೆದಿದ್ದು, ಇನ್ನೇನು ಬೆಳೆ ಕೈಸೇರಬೇಕೆಂಬ ಸಂದರ್ಭದಲ್ಲಿ ಮಳೆರಾಯನ ಆರ್ಭಟಕ್ಕೆ ಬೆಳೆ ನಾಶವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ನೀಡುವಂತೆ ರೈತ ವೆಂಕಟಸ್ವಾಮಿ ಆಗ್ರಹಿಸಿದ್ದಾರೆ. ಶ್ರೀ ಸೀತಾರಾಮಾಂಜನೇಯ ದೇವಾಲಯದ ಸಪ್ತಪದಿ ಸೌದಾಮಿನಿ ಸಭಾಂಗಣದಲ್ಲಿ ಕರ್ನಾಟಕ ಗಮಕ ಕಲಾ ಪರಿಷತ್ತು ಹಾಸನ ಜಿಲ್ಲಾ ಘಟಕ ವತಿಯಿಂದ ನಡೆಯುತ್ತಿರುವ ಗಮಕ ಹಬ್ಬ ಕವಿ ನಮನ ಕಾರ್ಯಕ್ರಮದಲ್ಲಿ ಸಂಜೆ ಮೈಸೂರಿನ ಕುಮಾರಿ ಸ್ವಾತಿ ಡಿಎನ್ ಅವರು ಆಸುರಿ ಕೆ ರಾಮಸ್ವಾಮಿ ಅಯ್ಯಂಗಾರ್ ವಿರಚಿತ ಮಾರುತಿ ಭಕ್ತಿ ದರ್ಪಣ ಭಾಗವನ್ನ ಸುಶ್ರಾವ್ಯವಾಗಿ ಹಾಡಿದರು. ಅವರ ಗಾಯನಕ್ಕೆ ಬೆಂಗಳೂರಿನ ಭ ರಾ ವಿಜಯಕುಮಾರ್ ಅವರು ವಿದ್ವತ್ಪೂರ್ಣ ವ್ಯಾಖ್ಯಾನ ನೀಡಿದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಕೆಆರ್ ಆಸರಿಯವರ ಪೌತ್ರಿ ವಿದುಷಿ ಪದ್ಮಜ ಶ್ರೀನಿವಾಸನ್ ಬೆಂಗಳೂರು ಇವರು ಕೆಆರ್ ಆಸರಿ ವಿರಚಿತ ದಾಸರ ಪದಗಳನ್ನು ತುಂಬಾ ಸುಶ್ರಾವ್ಯವಾಗಿ ಹಾಡಿ ಪ್ರೇಕ್ಷಕರ ಮನವನ್ನಾಗಿದ್ದರು. ವಿದ್ವಾನ್ ರಾಘವೇಂದ್ರ ಅವರು ವಯೋಲಿನ್ನಲ್ಲಿಯೂ ಹಾಗೂ ವಿದ್ವಾನ್ ಎಚ್ ಕೆ ಮಂಜುನಾಥ್ ಅವರು ಮೃದಂಗದಲ್ಲಿಯೂ ಸಹಕಾರ ನೀಡಿದರು.
ಇದೇ ವೇಳೆ ಕಲಾಶ್ರೀ ಗಣೇಶ್ ಉಡುಪ ಇತರರು ಉಪಸ್ಥಿತರಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಬಳದರೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಎ ನಿವೇಶನವನ್ನ ಮೂರು ಮಂದಿಗೆ ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ ತಾಲೂಕು ಪಂಚಾಯಿತಿ ಇಒಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ ದೂರು ನೀಡಿದಾಗ ಮಾತಿನ ಚಕಮಕಿ ನಡೆಯಿತು. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ರನ್ನ ತಾಲೂಕು ಪಂಚಾಯಿತಿ ಇಒ ಹರೀಶ್ ಹುಚ್ಚ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದರು ಎಂದು ಆರೋಪಿಸಿ ಅಲ್ಲಿದ್ದ ಜನರು ತಾಲೂಕು ಪಂಚಾಯಿತಿ ಇಒ ಹರೀಶ್ರನ್ನ ತರಾಟೆಗೆ ತೆಗೆದುಕೊಂಡರು. ಸರ್ಕಾರ ಭೂಮಿಯನ್ನ ಹಣದ ಆಸೆಗೆ ಖಾತೆ ಮಾಡುತ್ತಿದ್ದು, ಇದನ್ನ ಪ್ರಶ್ನಿಸಿದವರನ್ನ ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ದಂಡಿಗನಹಳ್ಳಿ ಹೋಬಳಿ ಬಳದರೆ ಗ್ರಾಮ ಪಂಚಾಯಿತಿ ಸಿಎ ನಿವೇಶನವನ್ನ ಗೌರಮ್ಮ ಮಂಜಮ್ಮ ಅಣ್ಣೇಗೌಡ ಅವರ ಹೆಸರಿಗೆ ಖಾತೆ ಮಾಡಿರುವುದು ದಾಖಲೆ ಸಮೇತ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ ದೂರು ನೀಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪರಿಚಯ ವ್ಯಕ್ತಿಯಿಂದಲೇ ಚಿನ್ನಾಭರಣ ದೋಚಿ ತಾಯಿ ಮಕ್ಕಳ ಹತ್ಯೆ. ಹತ್ಯೆ ಮಾಡಿದ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ. ಶ್ರೀ ಗಾಯತ್ರಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ. ಹಾಸನ ಅಲ್ಲದೆ ಹೊರ ಜಿಲ್ಲೆಗಳಿಂದ ಸದಸ್ಯರು ಬಂದು ಮತದಾನ. ಮತ್ತು ಮಾಜಿ ಪ್ರಧಾನಿ ಕುಟುಂಬದ ಆಪ್ತವಲಯದಲ್ಲಿ ಗುರುತಿಸಿಕೊಂಡಿದ್ದ ಜೆಡಿಎಸ್ನ ಪ್ರಭಾವಿ ಮುಖಂಡರು, ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಶ್ರೇಯಸ್ ಪಟೇಲ್ ನಿವಾಸದಲ್ಲಿ ಕಾಂಗ್ರೆಸ್ ಸೇರ್ಪಡೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.